ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತೇನು ಈ ಕಲ್ಲರ್ ಹೂ ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇದು ಕಾಡು ಹೂವಂತೂ ಅಲ್ವೇ ಅಲ್ಲ. ತುಂಬ ಜನರಿಗೆ ಈ ಹೂವಿನ ಪರಿಚಯವಿಲ್ಲ. ಇದು ಶಂಖದ ಆಕಾರ ಇರುವುದರಿಂದ ಇದನ್ನು ಶಂಖಪುಷ್ಪ ಅಂತ ಕರೀತಾರೆ. ಈ ಶಂಖಪುಷ್ಪವು ಒಂದು ಪುರಾತನವಾದ ತಾಯಿ ಗಿಡಮೂಲಿಕೆ ಸಸ್ಯವಾಗಿದ್ದು, ಇವು ಹಲವು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಈ ಹೂವಿನಿಂದ ಚಹಾನೂ ಕೂಡ ಮಾಡ್ಕೊಂಡು ಕುಡಿತಾರೆ. ಇದನ್ನು ಥಾಯ್ಲ್ಯಾಂಡ್ನಲ್ಲಿ ಮತ್ತು ವಿಯೆಟ್ನಾಂನಲ್ಲಿ ತುಂಬ ಜನಪ್ರಿಯವಾಗಿ ಬಳಸ್ತಾರೆ ಇದನ್ನು. ಈ ಹೂವಿನಿಂದ ಚಹಾ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನು ನೀರನ್ನು ಕುದಿಯೋದಕ್ಕೆ ಅಂತ ಹಾಕಿದ್ದೀನಿ. ಶುಗರ್ ಪೇಷಂಟ್ಗಂತೂ ಈ ಡ್ರಿಂಕ್ ತುಂಬಾ ಒಳ್ಳೆಯದು. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು ಈ ಹೂವುಗಳು, ನಿಂಬೆಹಣ್ಣು ಹಾಗೂ ಜೇನುತುಪ್ಪ. ನಮ್ಮನೆ ಹತ್ರ ಇದ್ದಿದ್ದ ಗಿಡದಲ್ಲಿ ಈ ಏಳು ಹೂಗಳು ಬಿಟ್ಟಿತ್ತು. ಇದರಿಂದ ಒಂದು ದೊಡ್ಡ ಗ್ಲಾಸಲ್ಲಿ ಈ ಚಹಾವನ್ನು ಮಾಡಬಹುದು. ಕುದೀತಿರುವಂತಹ ನೀರಿಗೆ ತೊಳೆದುಕೊಂಡಿಟ್ಟಿರುವಂತಹ ಈ ಹೂವುಗಳನ್ನು ಹಾಕಬೇಕು. ಈ ಚಹಾವನ್ನು ಕುಡಿಯೋದ್ರಿಂದ ಇದು ಕ್ಯಾಪಿಲರಿಗಳಿಗೆ ರಕ್ತದ ಹರಿವನ್ನು ಹೆಚ್ಚಿಸುವ ಮೂಲಕ ದೃಷ್ಟಿ ಸುಧಾರಿಸುತ್ತದೆ, ನೇತ್ರದ ಉರಿಯೂತವನ್ನು ಪರಿಗಣಿಸುತ್ತದೆ, ಕೂದಲನ್ನು ಪೋಷಿಸುತ್ತದೆ, ಚರ್ಮದ ಟೋನ್ ಸುಧಾರಿಸುತ್ತದೆ. ಈಗ ತೊಳೆದಿರುವಂತಹ ಈ ಹೂವುಗಳನ್ನ ನೀರಿಗೆ ಹಾಕಿದ್ದೀನಿ. ಇದಂತೂ ಚೆನ್ನಾಗಿ ಕುದೀತಾ ಇದೆ ಮತ್ತು ಇದು ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಉತ್ಕರ್ಷಣ ನಿರೋಧಕಗಳನ್ನು ಒದಗಿಸುತ್ತದೆ. ಇದು ಮಕ್ಕಳು ಹಾಗೂ ದೊಡ್ಡವರಿಗೂ ಉತ್ತಮವಾದ ಗಿಡಮೂಲಿಕೆಯಾಗಿದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತೆ. ನರಗಳು ಅಸ್ವಸ್ಥತೆಯಾಗಿದ್ದರೆ ಈ ಚಹಾನ ಕುಡಿದ್ರೆ ತುಂಬ ಒಳ್ಳೆಯದು. ಇದು ಗಾಯಗಳನ್ನು ಗುಣಪಡಿಸುವ ಧನಾತ್ಮಕ ಪರಿಣಾಮಗಳನ್ನು ಬೀರುತ್ತದೆ. ಶಂಖಪುಷ್ಪದ ಸಸ್ಯ ಆಂಟಿಫಂಗಲ್ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಲಕ್ಷಣಗಳಿರುತ್ತೆ. ಈ ಶಂಖಪುಷ್ಪವು ಅಕಾಲಿಕ ಕೂದಲು ಬಿಳಿಯಾಗುವುದನ್ನು ತಡೆಯುತ್ತದೆ. ಇದರಲ್ಲಿನ ಅಂತೋಸಯಾನಿನ್ ಎಂಬ ಅಂಶವು ನೆತ್ತಿಯಲ್ಲಿ ರಕ್ತದ ಹರಿವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹೀಗಾಗಿ ಕೂದಲು ಹಾನಿ ಮತ್ತು ಕೂದಲು ನಷ್ಟದ ಚಿಕಿತ್ಸೆಗೆ ಕಾರಣವಾಗುತ್ತದೆ ಮತ್ತು ಸ್ಕಿಜೋಫ್ರೆನಿಯಾ ಮತ್ತು ನರವೈಜ್ಞಾನಿಕ ಅಸ್ವಸ್ಥತೆಗಳಿಗೆ ಚಿಕಿತ್ಸೆ ನೀಡುತ್ತದೆ. ಇದು ನೆನಪಿನ ಶಕ್ತಿಯನ್ನು ಸುಧಾರಿಸುತ್ತದೆ, ಅಲ್ಲದೆ ಖಿನ್ನತೆಯ ಶಮನ ಮಾಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದರಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ. ಇದು ನೋಡೋದಕ್ಕೆ ತುಂಬಾ ಪುಟಾಣಿ ಹೂವು ಆಗಿದೆ, ಆದರೆ ಇದರ ಪ್ರಯೋಜನ ತುಂಬಾ ದೊಡ್ಡದಾಗಿದೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಇದೇ ರೀತಿ ಇನ್ನೊಂದಷ್ಟು ಹೆಚ್ಚಿನ ವಿಡಿಯೋಗಾಗಿ. ನಿಂಬೆಹಣ್ಣಿನ ರಸವನ್ನು ಹಾಕಿದ್ದಾಯಿತು. ಇವಾಗ ಜೇನುತುಪ್ಪವನ್ನು ಇದಕ್ಕೆ ಮಿಶ್ರಣ ಮಾಡಿ ಕುಡಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಿಂಬೆಹಣ್ಣಿನ ಹುಳಿ ಮತ್ತು ಈ ಜೇನುತುಪ್ಪದ ಸಿಹಿ ಹಾಗೂ ಈ ಹೂವಿನ ಒಗರು ಒಗರಾದ ರುಚಿ ಒಂದು ಒಳ್ಳೆ ಫ್ಲೇವರ್ ಇದೆ. ಈ ಹೂವನ್ನು ಯಾರಾದರೂ ನೋಡಿದರೆ ಅದರಲ್ಲಿ ಚಹಾ ಮಾಡ್ಕೊಂಡು ಕುಡಿಯೋದನ್ನ ಮಾತ್ರ ಮರಿಬೇಡಿ.